ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel PS Life and Living. So ಈಗಾಗಲೇ ನಾನು part 1 and part 2 Dharmasthala vlog ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಅದರಲ್ಲಿ ದರ್ಶನ ಆಗಲಿ, ಮತ್ತು ಹೇಗೆಲ್ಲ ಪ್ರಸಾದ ಆಗಲಿ, ಮತ್ತು ಹೇಗೆಲ್ಲ ನಾವು ಸ್ನಾನ ಮುಗಿಸ್ಕೊಂಡು ಅಪ್ಪನ ಮುಡಿ ಕೊಟ್ಟಿವಿ, ಎಲ್ಲನೂ ನಮ್ಗೆ ಶೇರ್ ಮಾಡಿದ್ದೀನಿ. ಸೊ ಇವಾಗೆ ನಾವು ಅಲ್ಲಿ ಟೆಂಪಲ್ ಹತ್ರನೇ ಸ್ವಲ್ಪ ಪ್ಲೇಸಸ್ ಇದ್ದಾವೆ, ಅವೆಲ್ಲ ಪ್ಲೇಸಸ್ಸು ನಾವು ಹೋಗಿ ನೋಡಿ ಸುತ್ತಾಡ್ಕೊಂಡು ಬಂದಿದ್ದೀವಿ. ಸೊ ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಯಾವ್ಯಾವ ಪ್ಲೇಸಸ್ ಇದ್ದಾವೆ ಈ ವಿಡಿಯೋ ನೋಡಿದ್ದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಕೂಡ ಅಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ತುಂಬ ದೂರ ದೂರ ಏನು ಹೋಗಿಲ್ಲ, ಹತ್ರ ಹತ್ರನೇ ಇರುವ ಪ್ಲೇಸಸ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಅದರಿಂದ ನೀವು ಕೂಡ ಅಲ್ಲಿ ಹೋದರೆ ಸೊ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ಬರ್ಬೋದು. ನಿಮಗೂ ಕೂಡ ಈಸಿ ಆಗುತ್ತೆ ವಿಡಿಯೋ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವಾಗೆ ನೋಡ್ಬೋದು ನಾವೆಲ್ಲಿ ಇದ್ದೀವಿ ಅಂದರೆ ಅಲ್ಲಿ ಟೆಂಪಲ್, ಮಂಜುನಾಥ ಸ್ವಾಮಿ ಟೆಂಪಲ್ ಹತ್ರನೇ ಅಲ್ಲಿ ಫಿಶ್ ಅಕ್ವೇರಿಯಂ ಗಾರ್ಡನ್ ಅಂತ ಇದೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಫುಲ್ ಎಲ್ಲ ಫಿಶ್ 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 ನೋಡ್ಬೋದು ನಾವು, ವೆರೈಟಿ ಆಫ್ ಫಿಶ್ ನೋಡ್ಬೋದು, ಕಲರ್ಫುಲ್ ಆಗಿ ಇರುವ ಫಿಶಸ್ ನೋಡ್ಬೋದು. ಸೊ ತುಂಬಾ ಖುಷಿ ಆಯಿತು. ಹೀಗೆ ಅಪ್ಪು ಕೂಡ ನಾವು ಎತ್ಕೊಂಡು ತೋರಿಸ್ತಾ ಇದ್ದೀವಿ, ನೋಡ್ಬೋದು ವಿಡಿಯೋಸ್ನಲ್ಲಿ ಹೇಗೆಲ್ಲ ಬೇರೆ ಬೇರೆ ಟೈಪ್ಸ್ ಆಫ್ ಫಿಶ್ ಇತ್ತು, ತುಂಬಾ ಇತ್ತು ಫ್ರೆಂಡ್ಸ್. ವಿಡಿಯೋ ನೋಡಿದ್ದು ಏನು ಚೆನ್ನಾಗಿತ್ತು ಗೊತ್ತಾ, ಕಲರ್ಫುಲ್ ಆಗಿ ಎಷ್ಟು ದೊಡ್ಡ ದೊಡ್ಡ ಫಿಶು ಆ ದೊಡ್ಡ ಎಕ್ವೇರಿಯಮಲ್ಲಿ ಒಂಥರ ಚೆನ್ನಾಗಿ ಅವೆಲ್ಲ ತೇಲಾಡ್ತಿತ್ತಲ್ಲ, ತುಂಬಾ ಚೆನ್ನಾಗಿ ಅನ್ನಿಸ್ತೈತೆ ನೋಡೋಕ್ಕೆ, ಒಂಥರ ಖುಷಿ ಅನ್ನಿಸ್ತೈತೆ. ಸೊ ಅದಕ್ಕೆ ಅದೆಲ್ಲ ಅಲ್ಲಿ ನೋಡೋಕ್ಕೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ತುಂಬಾ ಲೇಟಾಗಿ ನಿಂತ್ಕೊಂಡು ಎಲ್ಲ ದರ್ಶನ ಮಾಡಬೇಕಾಗುತ್ತಲ್ವಾ. ಸೊ ಅಲ್ಲಿ ಆ ಗಾರ್ಡನಿಗೆ ಹೋಗಿ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಅಲ್ಲಿನೇ ಅದೇ ಗಾರ್ಡನಲ್ಲಿ ಒಂದು ಸರಸ್ವತಿ ಮತ್ತು ಎರಡು ಸ್ಟೂಡೆಂಟ್ ಅದು ಫೋಟೋ ಇತ್ತು, ಒಂದು ಗರ್ಲ್ ಆ್ಯಂಡ್ ಬಾಯ್ ಪಕ್ಕ ಪಕ್ಕದಲ್ಲಿನೇ ಕುಂತಿದ್ರು. ಅದನ್ನು ನಾನು ಅಪ್ಪಗೆ ತೋರಿಸ್ಬೇಕು, ಹಾಗೆ ಹೋಗೋಕ್ಕಾಗಲ್ಲ ಅಂತ ಅಪ್ಪು ಕರ್ಕೊಂಡು ಹೋದೆ. ಅಲ್ಲಿ ಫಸ್ಟ್ ಟೈಮ್ ಕೂಡ ಅಪ್ಪು ನಾನು ಹೀಗೆ ಸಪೋರ್ಟಿಂದ ಅಲ್ಲಿ ನಿಲ್ಲಿಸಿದ್ದು ಕೂಡ. ಸೊ ಅದನ್ನು ಕೂಡ ನೋಡೋಕ್ಕೆ ನನಗೆ ಖುಷಿ ಆಯಿತು. ಹೀಗೆಲ್ಲ ನಿಂತ್ಕೊಂಡು ಅವನು ತೋರಿಸ್ತಿದ್ದೀನಿ ಸರಸ್ವತಿ ಮಾತೆಯ ಮೂರ್ತಿ ಅಂತ. ಸೊ ಇವಾಗ ಮುಗಿಸ್ಕೊಂಡು ಇವಾಗ ಇನ್ನೊಂದು ಸಲ ಊಟ, ಅಂದರೆ ಅಲ್ಲಿ ಹೋದರೆ ಊಟದೇನು ಬರಗಾಲಿಲ್ಲ ಬಿಡಿ ಫ್ರೆಂಡ್ಸ್, ಊಟ ಆರಾಮಾಗಿ ಹೊಟ್ಟೆ ತುಂಬ ಮಾಡ್ಬೋದು. ಸೊ ಇದೇ ಒಂದು ಬೆಸ್ಟ್ ಪಾರ್ಟ್ ಅಂತ ಅನ್ಬೋದು, because ಊಟದ ಹೊಟ್ಟೆ ತುಂಬ ಸಿಗುತ್ತೆ ಅಂತ. ಸೊ ಇವಾಗ ಊಟ ಇನ್ನೊಂದು ಸಲ ನೈಟು ಮಾಡಿ ಮುಗಿಸ್ಕೊತಾ ಇದ್ದೀವಿ ನೋಡಿ. ಈ ಥರ ಪ್ರಸಾದ ಅಂದರೆ ನೈಟಲ್ಲಿ ಪ್ರಸಾದ ಸಿಗುತ್ತೆ, ಆ ಪ್ರಸಾದ ಒಂಥರ ಚೆನ್ನಾಗಿರುತ್ತೆ ನೋಡಿ. ಆಫ್ಟರ್ನೂನಲ್ಲಿ ಇದು ಈ ಪ್ರಸಾದ ಸಿಗಲ್ಲ. ಸೊ ಅಲ್ಲಿ ಮತ್ತು ನೈಟಲ್ಲಿನೇ ಅಲ್ಲಿ ಆಣೆ ಬಂದಿರುತ್ತೆ, ಎರಡು ಆಣೆ, ಒಂದು ಲಕ್ಷ್ಮಿ ಆಣೆ ಅಂತ ನಾನು ಹೆಸರು ಕೇಳಿದ್ದೀನಿ, ಆಣೆ ಹೆಸರು ಲಕ್ಷ್ಮಿ ಅಂತ ಇದೆ ಅಂತೆ. ಸೊ ಅದನ್ನು ಕೂಡ ನಾನು ಅಪ್ಪಗೆ ತೋರಿಸಿದೆ ಹೀಗೆಲ್ಲ. ಅದಕ್ಕೆ ಅಂದರೆ ಅಲ್ಲಿ ಏನು ಅವನಿಗೆ ಆ ಆಣೆಗೆ ಅಥವಾ ಅಲ್ಲಿ ನಿಂತಿದ್ರಲ್ಲ ಒಬ್ಬರು ಬಾಯ್, ಅವರಿಗೆ ನಾವು ಒಂದು 10 ರುಪೀಸು ಏನಾದರೂ ಒಂದು ದುಡ್ಡು ಕೊಟ್ಟರೆ ಅದು ಏನೋ ಆಣೆಯಿಂದ ಆಶೀರ್ವಾದ ನಮಗೆ ಮಾಡಿಸುತ್ತೆ ಅಂತೆ.
ಸೊ ಈಗ ಆಶೀರ್ವಾದ ಮಾಡಿಸುತ್ತೆ ಅಂತೆ. ಸೊ ನನಗಂದ್ರೆ ಭಯ ಆಯಿತು, ನಾನು ದೂರಿಂದನೇ ನೋಡಿದೆ. ಆದರೆ ನಮ್ಮ ಹಸ್ಬೆಂಡು ಅಪ್ಪು ಕರ್ಕೊಂಡು ಹೋಗಿದ್ರು. ಅವ್ರಿಗೆ ದುಡ್ಡು ಕೊಟ್ಟು ಆಣೆಯಿಂದ ಆಶೀರ್ವಾದ ಅಂತ ಲೈಕ್ ಟ್ಯಾಪ್ ಮಾಡಿಸಿದ್ರು ತಲೆ ಮೇಲೆ. ಸೊ ಹೀಗೆಲ್ಲ ಚೆನ್ನಾಗಿ ಅನಿಸ್ತು ಒಂಥರ ಆಣೆಗೆ ನೋಡಿ. ನಾನು ಫಸ್ಟ್ ಟೈಮಿಗೆ ಲೈವ್ ಆಗಿ ಆಣೆ ನೋಡ್ತಾ ಇರೋದು, ನಾನು ಯಾವಾಗೂ ನೋಡಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಧರ್ಮಸ್ಥಳದಲ್ಲಿ ನೋಡಿದ್ದು. ಇದು ನೈಟಲ್ಲಿ ಎವ್ರಿ ನೈಟಲ್ಲಿ ಅಂದರೆ ಕರ್ಕೊಂಬರ್ತಾರೆ, ಇರುತ್ತೆ ಆಣೆಗಳು ಅಂತ ಹೇಳ್ತಾರೆ. ಸೊ ಇದು ಒಂದು ಚೆನ್ನಾಗಿದೆ, ನೋಡ್ಬೋದು ಹೋಗಿ ನೈಟಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೀವು ಕೂಡ ಹೋದರೆ ನೈಟಲ್ಲಿ ಹೋಗಿ ವಿಸಿಟ್ ಮಾಡಿ, ಊಟ ಪ್ರಸಾದ ಮಾಡಿ ಮತ್ತು ಆಣೆದು ವ್ಯೂ ಕೂಡ ತೊಗೋಬೋದು. ಸೊ ಇವಾಗ ನೋಡ್ಬೋದು ನಮ್ಮ ಅಣ್ಣ ಅಪ್ಪಗೆ ಎತ್ಕೊಂಡಿದ್ದಾರೆ, ತೋರಿಸ್ತಿದ್ದಾರೆ. ಮತ್ತು ನಮ್ಮ ಅಣ್ಣ ನಮ್ಮ ಮನೆಯವರು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊತಿದ್ದಾರೆ. ನಾನು ನೋಡ್ತಾ, ನಾನು ಫುಲ್ಲು ಆಶ್ಚರ್ಯವಾಗಿದ್ದೆ, ಭಯ ಆಗ್ತಾ ಇತ್ತು. ಬಟ್ ಏನೋ ಒಂದು ಸಲ ನೋಡೋಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಪ್ಪು ಕೂಡ ನೋಡಿ ಎಂಜಾಯ್ ಮಾಡ್ತಾ ಇದ್ದಾನೆ ಈ ಥರ ಎಲ್ಲ ವ್ಯೂಸ್ ನೋಡೋಕ್ಕೆ ಅಲ್ವಾ. ಮಕ್ಕಳಿಗೆ ಈ ಥರ ನೋಡೋಕ್ಕೆ ಕೂಡ ಚೆನ್ನಾಗಿ ಅನ್ಸುತ್ತೆ. ನಾನು ಟ್ರೈ ಮಾಡಿದೆ ಫ್ರೆಂಡ್ಸ್ ಆ್ಯಕ್ಚುಲಿ ಹೋಗೋಕ್ಕೆ ಮುಂದ್ಗಡೆ, ಬಟ್ ಆಗಲಿಲ್ಲ, ಭಯ ಆಯಿತು. ಸೊ ಬಂದುಬಿಟ್ಟೆ. ಆಮೇಲೆ ನೆಕ್ಸ್ಟು ನಮ್ಮ ಮನೆಯವರೇ ಹೋದರು, ಅಂದರೆ ನಮ್ಮ ಹಸ್ಬೆಂಡು ಹೋದರು ಅಪ್ಪ ಕರ್ಕೊಂಡು. ಸೊ ಅಲ್ಲಿ ಅವ್ರದ್ದು ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನೋಡಿ ಅಪ್ಪು ಏನು ಹ್ಯಾಪಿಯಾಗಿದ್ದಾನೆ ಗೊತ್ತಾ, ಏನು ಚೆನ್ನಾಗಿದ್ದಾನೆ, ಏನು ಖುಷಿಯಾಗಿದ್ದಾನೆ ಆಣೆ ನೋಡೋಕ್ಕೆ. ಮತ್ತು ಅಷ್ಟೇ ಹ್ಯಾಂಡ್ಸಮಾಗಿ ಕಾಣ್ತಾ ಇದ್ದಾನೆ ಆ ಕ್ಯಾಪಲ್ಲಿ, ಆ ಪ್ಯಾಂಟಲ್ಲಿ ಹ್ಯಾಂಡ್ಸಮಾಗಿ ಹೀರೋನೇ ಕಾಣ್ತಾ ಇದ್ದಾನೆ ನನ್ನ ಮಗ. ಸೊ ಇವಾಗ ನೋಡ್ಬೋದು ನೋಡಿ, ಬರೀ ಆಣೆಗೆ ನೋಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಫೋಟೋ ನೋಡು, ಈ ಕಡೆ ನೋಡು, ಫೋಟೋ ತೆಗಿತೀವಿ ಅಂತ ಫೋಟೋ ಇಲ್ಲ, ಬರೀ ಆಣೆಗೆ ಒಂಥರ ನೋಡೋಕ್ಕೆ ಅವನಿಗೆ ಕೂಡ ಇಷ್ಟ ಆಯಿತು. ಹಾಗೆಯೇ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸುತ್ತಾರ್ಲೆ ನೋಡ್ಬೋದು. ಟೆಂಪಲ್ ಹತ್ರನೇ ಚೆನ್ನಾಗಿದೆ ಅಲ್ವಾ, ಏನು ಚೆನ್ನಾಗಿದೆ ನೋಡಿ. ಟೆಂಪಲ್ ನೋಡೋಕ್ಕೂ ಒಂಥರ ಚೆನ್ನಾಗಿ ಅನಿಸುತ್ತೆ, ಏನೋ ಖುಷಿ. ಸೊ ಇವಾಗ ಅಲ್ಲಿ ಹತ್ರದಲ್ಲಿ ಇರುವ, ಮುಂದೆನೇ ಪಕ್ಕದಲ್ಲೇ ಇರುವ Bahubali ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
Hi friends, good morning. ನಾವೀಗ ರತ್ನಗಿರಿ ಬೆಟ್ಟ ಹತ್ತಾ ಇದ್ದೀವಿ.
ಸೊ ನೋಡಿ ನಮ್ಮ ಮನೆಯವ್ರು ಏನು ಹೇಳ್ತಾ ಇದ್ದಾರೆ ಕೇಳಿ ಸ್ವಲ್ಪ.
ನಾನು, ನಮ್ಮ ಪಾಪು ಮತ್ತು ನಮ್ಮ ಬಾಮೈದ, ನಮ್ಮ ವೈಫು, ನಾಲ್ಕು ಜನ. ಈ ಬೆಟ್ಟ ಸ್ಟೆಪ್ ಏನಂದರೆ ಸುಮಾರು 300ರಿಂದ 400 ಸ್ಟೆಪ್ಸ್ ಇದೆ. ನೋಡಿ ಜನ ಯಾವ ಥರ ಹೋಗ್ತಾರೆ ಅಂತ ನೋಡಿ ಫ್ರೆಂಡ್ಸ್. ಹತ್ತಕ್ಕೆ ಅಂತ ಸುಸ್ತಾಗ್ಬಿಡುತ್ತೆ ನೋಡಿ. ನಮ್ಮ ವೈಫು ತುಂಬ ಹಿಂದುಳಿದಿದ್ದಾರೆ, ನಾವೊಂದು 10 ಸ್ಟೆಪ್ ಮುಂದ್ಗಡೆ ಇದ್ದೀವಿ.
ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಏನಂದರೆ ಇವತ್ತು ನಾವು ನಿನ್ನೆ ಬಂದಿದ್ದು ಸ್ಯಾಟರ್ಡೇ. ಸೊ ಎಲ್ಲ ಮುಡಿಕೊಡೋ ಶಾಸ್ತ್ರ ಎಲ್ಲ ಆಯಿತು. ಸೊ ಇವಾಗೇ ಫ್ರೀ ಇದ್ವಿ. ಸೊ ಬಾಹುಬಲಿ ಟೆಂಪಲ್ ಅಲ್ಲಿ ಹತ್ರದಲ್ಲಿನೇ ಅಲ್ಲಿ ಹೋಗ್ತಾ ಇದ್ದೀವಿ. ನೋಡ್ಬೋದು ತುಂಬಾ ಸ್ಟೆಪ್ಸ್ ಇದೆ ಫ್ರೆಂಡ್ಸ್. ನೋಡಿ ಈ ಥರ ಸ್ಟೆಪ್ಸ್ ಇದೆ. ಸೊ ಈ ಥರ ಸ್ಟೆಪ್ಸ್ ಇದೆ. ಸುಮಾರು ಒಂದು 300 400 ಅದಕ್ಕಿಂತ ಒಳಗೆ ಇರ್ಬೋದು. ಸೊ ಇವಾಗ ಮೇಲೆ ಬರ್ತಾ ಇದ್ದೀವಿ, ನಾಷ್ಟ ಮಾಡಿ, ಬೆಳಗ್ಗೆ ನಾಷ್ಟ ಮಾಡಿ. ಸೊ ನೋಡೋಣ ಯಾವ ಥರ ಇದೆ ಬಾಹುಬಲಿ ಟೆಂಪಲ್ ಅಂತ. ಸೊ ಸೊ ನಾಷ್ಟ ಮಾಡಿ ಇವಾಗ ಹೋಗಿ ಬರ್ತಾ ಇದ್ದೀವಿ. ಸುಮಾರು ಒಂದು 300 ಆರ್ 350 ಏನೋ ಸ್ಟೆಪ್ಸ್ ಇದೆ ಅಂತಿದ್ದಾರೆ. ಸೊ ಮೆಟ್ಲು ಹತ್ತಿ ಹೋಗ್ತಾ ಇದ್ದೀವಿ ಮೇಲೆ, ನೋಡ್ಬೋದು. ಸೊ ನೋಡಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ ಮೇಲೆ. ಬಾಹುಬಲಿ ಟೆಂಪಲ್ ಅಂತ ಈ ಥರ ಲಾಸ್ಟ್ ಅಂದರೆ ಔಟ್ಸೈಡ್ ಇದೆ. ಸೊ ಒಳಗೆ ಹೋಗಿ ನೋಡೋಣ ಯಾವ ಥರ ಮೂರ್ತಿ ಇದೆ ಏನೆಲ್ಲ ಅಂತ. ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಯಾವ ರೀತಿ ನೋಡಿ, ಈ ಕ್ಲೈಮೇಟ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ವಿಡಿಯೋ ಮೂಲಕ ನೀವು ಕೂಡ ನೋಡಿ. ನಾನಂತೂ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ, ತೃಪ್ತಿ ಅನ್ನಿಸ್ತಾ ಇದೆ. ನೋಡಿ ಈ ಥರ ಇದೆ ಅದಲ್ವಾ? ನಾವು ಸೊ ಅಲ್ಲಿ ಅಪ್ಪು ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ನೋಡಿ ಆಲ್ಮೋಸ್ಟ್ ರೀಚ್ ಆಗಿದ್ದಾರೆ ಮೇಲೆ. ಸೊ ಅಲ್ಲಿ ಹೋಗೋಣ ಬನ್ನಿ, ನೋಡೋಣ. ನೋಡಿ ಯಾವ ಥರ ಇದೆ. ತುಂಬಾ ಮೈಕ್ ಇಲ್ಲ ಫ್ರೆಂಡ್ಸ್, ಆದ್ದರಿಂದ ಸ್ವಲ್ಪ ತೊಂದರೆ ಆಗ್ಬೋದು ವಾಯ್ಸಲ್ಲಿ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ವ್ಯೂ ಮಾತ್ರ ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟವಾಗುತ್ತೆ. ಇದೇ ಬಾಹುಬಲಿ ಟೆಂಪಲ್. ನೋಡಿ ಯಾವ ರೀತಿ ಒಂಥರ ಎಷ್ಟು ಖುಷಿ ಆಗುತ್ತೆ ನೋಡೋಕ್ಕೆ ನೋಡಿ ಅಲ್ವಾ? ಈ ಥರ ಇದೆ. ಸೊ ಇಲ್ಲಿ ನೋಡಿ ಅವ್ರು ಫೋಟೋ ಕ್ಲಿಕ್ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಜಾಯಿನ್ ಆಗೋಣ. ಅಯ್ಯೋ, ಸೊ ನೋಡಿ ನಾನು ಲಾಗ್ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಿ ಅವರು ಕ್ಲಿಕ್ ಮಾಡಿದರು. ಸೊ ಈ ಥರ ಇದೆ. ಇಲ್ಲಿ ನೋಡಿ, ಅಷ್ಟರಲ್ಲಿನೇ ನನ್ನ ಅಪ್ಪಗೆ ನೋಡ್ಬೋದು, ಆಲ್ಮೋಸ್ಟ್ ನಿದ್ದೆ ಬರ್ತಾ ಇದೆ, ಮಲ್ಕೊಂಡು ಬಿಟ್ಟಿದ್ದಾನೆ. ಬಟ್ ಪರವಾಗಿಲ್ಲ, ಅವನಿಗೂ ಬಾಹುಬಲಿ ಟೆಂಪಲ್ ನೋಡುನು ತೋರ್ಸುನು ಅಂತ ರೀಚ್ ಆಗಿದ್ದೀವಿ ಆಲ್ಮೋಸ್ಟು. ನೋಡಿ ಈ ಥರ ಇದೆ. ಯಾವ ಥರ ಅಲ್ವಾ ಈ ಮೂರ್ತಿ ನೋಡಿ, ಏನು ಸೂಪರ್ ಆಗಿದೆ ನೋಡೋಕ್ಕೆ. ಇದು ಒಂಥರ ನೋಡಿ ಅಲ್ವಾ, ಏನು ಸೂಪರ್ ಅಲ್ವಾ?
ಸೊ ಫ್ರೆಂಡ್ಸ್, ಫೈನಲಿ ಇವಾಗ ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲ ದರ್ಶನ ಎಲ್ಲ ಬಂದಿದೆ, ಎಲ್ಲ ಕಾರ್ಯ ಆರಾಮಾಗಿ ಚೆನ್ನಾಗಿ ಮುಗೀತು. ಸೊ ಇವಾಗ ಸ್ಲೀಪಿಂಗ್ ಕೋಚ್ ವಾಪಸ್ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಒಂದೇನಂದರೆ ಫ್ರೆಂಡ್ಸ್, ಬೇಜಾರು, ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ತುಂಬ ಬೇಜಾರಾಯಿತು. ಬರುವಾಗ ಕೂಡ ಬಸ್ಸಿಂದ ತೊಂದರೆ ಆಯಿತು, ಹೋಗುವಾಗ ಕೂಡ ನಮಗೆ ತೊಂದರೆ ಆಯಿತು. ಹೆಂಗಂದರೆ ಅಂದರೆ ಒನ್ ವೇ ಹೈವೇ ಇರುವುದರಿಂದ ಅಲ್ಲಿ ತುಂಬಾ ಟ್ರಾಫಿಕ್ ಆಯಿತು. ಯಾಕೆಂದರೆ ಅಲ್ಲಿ ಏನೋ ಒಂದು ದೊಡ್ಡದು ಲಾರಿ ಇತ್ತಂತ, ಆ ಲಾರಿ ಕೆಟ್ಟು ಹೋಗಿದ್ದಂತೆ ಮಧ್ಯದಲ್ಲಿನೇ, ರೋಡ್ ಮಧ್ಯದಲ್ಲಿನೇ. ಸೊ ಹೀಗಾಗಿ ವೆಹಿಕಲ್ಗೆ ಹೋಗೋಕ್ಕೆ ಬರೋಕ್ಕೆ ತುಂಬಾ ಟೈಮ್ ಆಗ್ತಾಯಿತ್ತು. ಹೀಗಾಗಿ ನಮಗೆ ಒಂದು 2 hour, 2.5 half an hour ನಮಗೆ ತುಂಬಾ ಕಷ್ಟ ಆಯಿತು, ಹಾಗೆ ಲೇಟ್ ಆಯಿತು. ಸೊ ಏನೋ ಅಂತೂ ಇಂತೂ ಬಂದುಬಿಟ್ಟಿವಿ, ಎಲ್ಲ ಆಗೋದೇ ಸಾಮಾನ್ಯ ಅಂತ ಅಂದ್ಕೊಂಡು ಸುಮ್ಮನೆ ಆರಾಮಾಗಿ ಬಂದುಬಿಟ್ಟಿವಿ. ಸೊ ನೋಡ್ಬೋದು ಅಲ್ಲಿ ಆ ಥರ ಇತ್ತು, ಮಳೆನೂ ಹಾಗೆ ಇತ್ತು, ವೆದರು ಕೂಡ ತುಂಬಾ ಡಿಫ್ರೆಂಟ್ ಇತ್ತು ಫ್ರೆಂಡ್ಸ್. ತುಂಬ ಮಳೆ ಇತ್ತು, ತುಂಬ ಕೋಲ್ಡ್ ಇತ್ತು, ತುಂಬಾ ಗಾಳಿ ಆ ಥರ ಎಲ್ಲ ಇತ್ತು. ಸೊ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ, ಯಾಕಂದರೆ ಚಿಕ್ಕ ಮಗು ಅಲ್ವಾ. ಸೊ ಗಾಳಿ ಅದೆಲ್ಲ ತುಂಬ, ಮತ್ತು ಅವನಿಗೆ ಕೋಲ್ಡ್ ಎಲ್ಲಿ ಬಂದುಬಿಡುತ್ತೆ, ಎಲ್ಲಿ ಜ್ವರ ಗಿರ ತಬ್ಬಿಡುತ್ತೆ ಅಂತ ಭಯ ಆಗ್ತಾಯಿತ್ತು. ಬಟ್ ಏನೋ ಇವಾಗ ಫೈನಲಿ ಗಾಳಿ ಸ್ಟಾರ್ಟ್ ಆಯಿತು. ಇವಾಗ ನೋಡಿ ಮನೆಯಲ್ಲಿ ಹೋಗಿ ಈ ಥರ ಎಲ್ಲ ಅಡುಗೆ ಮಾಡಿಕೊಂಡು, ಅಂದರೆ ಹೋಳಿಗೆ ಅಡುಗೆ ಮಾಡಿಕೊಂಡು ನೋಡ್ಬೋದು. ಎಲ್ಲನೂ ನಾನು ಪ್ರಿಪೇರ್ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ, ಮೂರೇ ಜನ ನಾವು ಮಾಡ್ತಾಯಿದ್ದೀವಿ. ಅಂದರೆ ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಮನೆಯಲ್ಲಿಯೂ ಕೂಡ ಬಂದು ಪೂಜೆ ಮಾಡ್ತೀವಿ. ಅಲ್ಲಿಂದ ಏನೇ ಸಾಮಾನು ತಂದ್ರೂ ಅವೆಲ್ಲ ಸಾಮಾನಿಗೆ ಪೂಜೆ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನಾವೇನೇನು ತಂದಿವಿ ಎಲ್ಲನೂ ಎಡೆ ಕೂಡ ಇಟ್ಟು, ನೈವೇದ್ಯಗೆ ಇಟ್ಟು ಎಲ್ಲನೂ ಚೆನ್ನಾಗಿ ಪೂಜೆ ಮಾಡ್ಕೊತಾ ಇದ್ದೀವಿ. ಸೊ ತುಂಬಾ ಖುಷಿ ಆಯಿತು, ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಏನೋ ನಮಗೆ ತಿಳಿದಂಗೆ ನಾವು ಮಾಡ್ತೀವಿ ಮತ್ತು ತುಂಬಾ ಚೆನ್ನಾಗಿ ಅನ್ನಿಸ್ತು ಈಗ ಮಾಡೋದ್ರಿಂದ. ಸೊ ನೋಡ್ಬೋದು ಎಲ್ಲ ಇದೆ ಅಲ್ಲಿ ಉಪ್ಪುಟ್ಟು ಮತ್ತು ನಾವೇನೇನು ತಂದಿದ್ದೀವಲ್ಲ, ಸೊ ಅಲ್ಲೆಲ್ಲ ಇಟ್ಟು ಪೂಜೆಗೆ ದೇವರಿಗೆ ಫೋಟೋ, ಆ ಫೋಟೋ ಕೂಡ ನಾನು ಮಂಜುನಾಥ ಸ್ವಾಮಿ ಫೋಟೋ ಕೂಡ ನಾವು ತಂದಿದ್ದೀವಿ.
ಹಾ.
ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ ಗೋಲ್ಡ್, ಒಂಥರ ರಿಯಲ್ ಆಗಿ ಮಂಜುನಾಥ ಸ್ವಾಮಿ ಕುಂತಿದ್ದಾರೆ ಅನ್ನೋ ಥರನೇ ಫೀಲ್ ಇತ್ತು.
ಪಕಡೆ ನಾರಾಜ ಮಾಯಿ ಕೂಡ ಬೋಲ काय बोलायचं बोले आपण मला चिनी रे का?
ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. Bye.